ಹಲೋ, ನಮಸ್ಕಾರ. ಒಬ್ಬ ಶತಮೂರ್ಖನ ಕತೆ ಇದು. ಹೆಸರು ಪ್ರಜ್ವಲ್ ರೇವಣ್ಣ ಅಂತೇಳಿ. ಕೆಲವರಿಗೆ ರಾಜಕೀಯ ಜೀವನದಲ್ಲಿ ಬೆಳಿಬೇಕು, ಮುಂದೆ ಬರಬೇಕು, ಸಾಧನೆ ಮಾಡಬೇಕು, ಅದಕ್ಕೋಸ್ಕರ ಅವಕಾಶಗಳು ಸಿಗಲಿ ಅಂತ ಹಾತೊರಿತಿರ್ತಾರೆ, ಕಷ್ಟಪಡ್ತಿರ್ತಾರೆ. ಹಗಲು ರಾತ್ರಿ ಏನೇ ಕಷ್ಟಪಟ್ಟರು ಕೂಡ ಮೂವತ್ತು ನಲವತ್ತು ವರ್ಷ ರಾಜಕಾರಣವನ್ನು ಮಾಡದೆ ನನಗೆ ಅಟ್ಲೀಸ್ಟ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಲಿಕ್ಕಾಗಲಿಲ್ಲ ಅಂತ ಹೇಳುವ ಅನೇಕ ನಿಷ್ಠಾವಂತ ಕಾರ್ಯಕರ್ತರನ್ನು ನಾನು ನೋಡಿದ್ದೀನಿ, ಅವ್ರ ಮಾತನ್ನು ಕೇಳಿಸ್ಕೊಂಡಿದ್ದೀನಿ. ಆದರೆ ಈ ಪ್ರಜ್ವಲ್ ರೇವಣ್ಣನಂಥವರಿಗೆ, ರಾಜಕಾರಣದ ಕುಟುಂಬದಿಂದ ಬಂದಂಥ ಅನೇಕರಿಗೆ ಇಷ್ಟು ಕಷ್ಟಪಡುವಂತಹ ಅವಶ್ಯಕತೆಯೇ ಇರಲ್ಲ. ತಾತ ದೇಶದ ಪ್ರಧಾನಿಯಾಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಚಿಕ್ಕಪ್ಪ ಮುಖ್ಯಮಂತ್ರಿ ಆಗಿದ್ದರು, ಅಪ್ಪ ಬೆಳೆದಿದ್ರು, ಅವರು ಕೂಡ ಎಮ್ ಎಲ್ ಎ ಆಗಿದ್ದರು. ದೊಡ್ಡ ರಾಜಕಾರಣದ ಕುಟುಂಬ ದೇವೇಗೌಡರ ಕುಟುಂಬ. ಆ ಕುಟುಂಬದ ಒಬ್ಬ ಸದಸ್ಯ, ದೇವೇಗೌಡರ ಮೊಮ್ಮಗ, ರೇವಣ್ಣನವರ ಮಗ ಪ್ರಜ್ವಲ್ ರೇವಣ್ಣ ಬಯಸದೆ ಬಂದ ಭಾಗ್ಯದಂತಿತ್ತು ಬದುಕು. ಜನ ಅವನನ್ನು ತಲೆ ಮೇಲೆ ಹೊತ್ತು ಮೆರೆಸಿದ್ರು. ಹಾಸನದ ಎಂ ಪಿನೂ ಆದ. ಜೆ ಡಿ ಎಸ್ನ ಮುಂದಿನ ಪೀಳಿಗೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೋಲಿಕೆ ಮಾಡಿದ್ರೆ ಪ್ರಜ್ವಲ್ ರೇವಣ್ಣ ನಿಲ್ಲಬಲ್ಲ, ಆ ತಾಕತ್ತಿದೆ, ಆ ಶಕ್ತಿ ಇದೆ, ವಾಕ್ಚಾತುರ್ಯ ಇದೆ. ದೇವೇಗೌಡರ ಕುಟುಂಬದ ಹೆಸರನ್ನ ಅಥವಾ ಜೆ ಡಿ ಎಸ್ ಪಕ್ಷವನ್ನ ಮುಂದಿನ ದಿನಗಳಲ್ಲಿ ಯಾರು ಉಳಿಸ್ಬೋದು? ಪ್ರಜ್ವಲ್ ರೇವಣ್ಣ ಉಳಿಸ್ತಾನೆ. ಸದ್ಯಕ್ಕೆ ದೇವೇಗೌಡರ ನಂತರ, ಕುಮಾರಸ್ವಾಮಿಯವರ ನಂತರ ಚಾರ್ಮ್ ಇರುವಂಥ ನಾಯಕತ್ವ ಪ್ರಜ್ವಲ್ ರೇವಣ್ಣ ಅವರಿಗಿದೆ ಅನ್ನುವಂಥ ಟಾಕ್, ಚರ್ಚೆ ಮತ್ತು ಕನ್ವಿನ್ಸ್ ನಿಜಕ್ಕೂ ಇತ್ತು. ಆದರೆ ಈ ಮನುಷ್ಯ ಏನು ಮಾಡ್ಕೊಂಡಿದ್ದೇಳಿ, ತೀರಾ ತೆವಲೇ ಇಲ್ಲದ ವ್ಯಕ್ತಿಗಳು ಇಲ್ಲ ಈ ಜಗತ್ತಲ್ಲಿ ಅಂತ ಹೇಳೋಕ್ಕಾಗಲ್ಲ. ಚಟಗಳಿರ್ತವೆ, ಒಬ್ಬೊಬ್ರಿಗೆ ಒಂದೊಂದು ರೀತಿಯ ಚಟಗಳಿರ್ತವೆ. ಅದರಲ್ಲಿ ಹೆಣ್ಣುಗಳ ಚಟ ಇರುವಂಥ ಅನೇಕ ರಾಜಕಾರಣಿಗಳಿದ್ದಾರೆ, ಜನಸಾಮಾನ್ಯರು ಇದ್ದಾರೆ. ಪರಸ್ಪರ ಸಮ್ಮತಿಯಿಂದ ಪರಸ್ಪರ ಸಮ್ಮತಿಯಿಂದ ಆ ಥರದ ಒಂದು ರಿಲೇಷನ್ಶಿಪ್ ಇಟ್ಕೊಂಡ್ರೆ ಅದೇನೋ ಸಮಸ್ಯೆ ಅಲ್ಲ, ಅದನ್ನು ನಾನು ನಿರಾಕರಿಸೋಕ್ಕೂ ಹೋಗಲ್ಲ. ಪ್ರಭಾವ ಇತ್ತು, ಹಣ ಇತ್ತು, ದೌಲತ್ತಿತ್ತು, ಗೆಲ್ಲದು ಇತ್ತಲ್ಲ, ನಿಮಗೋಸ್ಕರನೇ ಕೆಲವೊಂದು ದೇಶಗಳಿದ್ದಾವೆ. ಇಲ್ಲ ಇಲ್ಲೇ ಏನಾದರೂ ಸಮ್ಮತಿಯಿಂದ ಏನಾದರೂ ನೀವು ರಿಲೇಷನ್ಶಿಪ್ ಏನೋ ಇಟ್ಕೊಂಡ್ರೆ ಅದು ಪ್ರಾಬ್ಲಮ್ ಇರಲಿಲ್ಲ. ಆದರೆ ನೀನು ಬಲವಂತವಾಗೂ ಮಾಡಿದೆ, ಸಮ್ಮತಿಯಿಂದನೂ ಮಾಡಿದೆ, ಎಲ್ಲವನ್ನು ರೆಕಾರ್ಡ್ ಮಾಡ್ಕೊಂಡೆ. ರೆಕಾರ್ಡ್ ಮಾಡಿ ಇಟ್ಕೊಂಡು ಅದನ್ನು ನೋಡುವಂಥ ತೆವಲು, ಅದನ್ನು ನೋಡುವಂಥ ವಿಕೃತ ಪ್ರಜ್ವಲ್ ರೇವಣ್ಣನಿಗೆ. ತಾನು ಮಾಡಿದ್ದನ್ನು ತಾನೇ ರೆಕಾರ್ಡ್ ಮಾಡಿ ಅದನ್ನು ನೋಡಿ ವಿಕೃತವಾಗಿ ತಣಿಯುವಂತಹ ವಿಕೃತ ಮನೋಭಾವದ ವ್ಯಕ್ತಿಯೊಬ್ಬ ಪ್ರಜ್ವಲ್. ನಾವು ಹೊರಗೆ ನೋಡುವಂಥ ಒಬ್ಬ ರಾಜಕಾರಣಿ, ನಾವು ಹೊರಗೆ ನೋಡ್ತಾ ಇದ್ದಂಥ ಒಬ್ಬ ವಾಕ್ಚಾತುರ್ಯ ಇದ್ದಂಥ ಒಬ್ಬ ವ್ಯಕ್ತಿ, ದೇವೇಗೌಡರ ಕುಟುಂಬವನ್ನು ಮತ್ತು ಜೆ ಡಿ ಎಸ್ ಅನ್ನು ಮುಂದಿನ ದಿನಗಳಲ್ಲಿ ತೆಗೆದುಕೊಂಡು ಹೋಗುವ ಛಾತಿಯುಳ್ಳ ವ್ಯಕ್ತಿ ಒಳಗಡೆ, ಮನೆ ಒಳಗಡೆ ದೊಡ್ಡ ಕಾಮುಕ, ದೊಡ್ಡ ರೇಪಿಸ್ಟ್. ಇದನ್ನು ನಂಬೋದಕ್ಕೆ ಸಾಧ್ಯ ಇತ್ತ? ಆತನ ತೆವಲುಗಳು ಬಹುಶಃ ಹೊರಗೆ ಬರ್ತಿರ್ಲಿಲ್ವೇನೋ, ಆತನ ರೇಪ್ಗಳು ಹೊರಗೆ ಬರ್ತಿರ್ಲಿಲ್ವೇನೋ. ಮನೆ ಕೆಲಸದಾಕೆ ಒಬ್ಬಳು ಕೈ ಮುಗಿದು ಕೇಳ್ತಾಳೆ, ಆ ವಿಡಿಯೋ ನಾವು ನೋಡಿದ್ದೀವಿ, ವೈರಲ್ ಆಗಿರೋ ವಿಡಿಯೋ, ಅದು ಆತನದ್ದೇ ಅನ್ನೋದು ಈಗ ಸಾಬೀತು. ಮೊಮ್ಮಗನ ಥರ ಇದೆಯಾ? ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ. ಕೆ ಆರ್ ನಗರದ ಮನೆ ಕೆಲಸದ ಆಕೆಯನ್ನ ರೇಪ್ ಮಾಡಿದ ಪ್ರಕರಣದಲ್ಲಿ ಆತ ದೋಷಿ ಅನ್ನೋದು ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ. ಆಕೆಯನ್ನ ರೇಪ್ ಮಾಡಿದ್ದಲ್ಲದೆ ಆಕೆ ಕಂಪ್ಲೇಂಟ್ ಕೊಡಬಾರ್ದು, ದೂರು ದಾಖಲಿಸಬಾರ್ದು, ಸಾಕ್ಷಿಗೆ ಸಿಗಬಾರ್ದು ಅಂತ ಹೇಳಿ ಆಕೆನ ಕಿಡ್ನಾಪ್ ಮಾಡಿ ಒಂದು ಮನೇಲಿ ಕೂಡಿಡ್ತಾರೆ. ಹಾಗೆ ಕಿಡ್ನಾಪ್ ಮಾಡಿ ಕೂಡಿಟ್ಟಂತಹ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನ ಜೊತೆ ರೇವಣ್ಣ ಮತ್ತು ಭವಾನಿ ಇವರ ಹೆಸರು ಕೂಡ ತಗಲಾಕೊಳ್ಳುತ್ತೆ. ಇವರಿಬ್ಬರು ಇವತ್ತು ಬೇಲ್ ಮೇಲೆ ಹೊರಗಿದ್ದಾರೆ. ಇವರಿಗೂ ಕೂಡ ಈ ಪ್ರಕರಣದಲ್ಲಿ ಶಿಕ್ಷೆ ಆಗೋದು ಖಾತ್ರಿ. ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಅಂತ ತೀರ್ಪು ಹೊರಬಿದ್ದಿರೋದ್ರಿಂದ, ನಾಳೆ ಶಿಕ್ಷೆ ಪ್ರಕಟ ಆಗ್ತಾ ಇರೋದ್ರಿಂದ ಪ್ರಜ್ವಲ್ ರೇವಣ್ಣ ಅವರ ತಂದೆ ಎಚ್ ಡಿ ರೇವಣ್ಣ ಹಾಗೂ ಭವಾನಿ ರೇವಣ್ಣ ಕಿಡ್ನಾಪ್ ಪ್ರಕರಣದಲ್ಲಿ ಅವರ ಪಾತ್ರ ಕೂಡ ಸಾಬೀತಾಗುವ ಸಾಬೀತಾಗುವ ಸಾಧ್ಯತೆ ಹೆಚ್ಚಿರೋದ್ರಿಂದ ಅವರು ಕೂಡ ಜೈಲಿಗೆ ಹೋಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗಾದರೆ ಈ ಪ್ರಕರಣದಲ್ಲಿ ನಾಳೆ ಬಹುಶಃ ಶಿಕ್ಷೆ ಪ್ರಕಟ ಆಗುತ್ತೆ. ನನ್ನ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ಕನಿಷ್ಠ ಹತ್ತು ವರ್ಷ ಶಿಕ್ಷೆ ಆಗುತ್ತೆ. ಕಳೆದ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ಪ್ರಜ್ವಲ್ ರೇವಣ್ಣ ಜೈಲಿಗೆ ಹೋಗಿದ್ದಾನೆ. ಆತ ಜೈಲಿಗೆ ಹೋಗಿ ಒಂದು ವರ್ಷ ಎರಡು ತಿಂಗಳಾಗ್ತಾ ಬಂದಿದೆ. ಕನಿಷ್ಠ ಹತ್ತು ವರ್ಷ ಜೈಲು ಶಿಕ್ಷೆ ಅಂತೂ ಖಾತ್ರಿ. ಹತ್ತು ವರ್ಷದಿಂದ ಹದಿನಾಲ್ಕು ವರ್ಷದವರೆಗೂ ಆತನಿಗೆ ಜೈಲು ಶಿಕ್ಷೆ ಆಗ್ಬೋದು. ತಲೆಯಲ್ಲಿ ಇಟ್ಕೊಳ್ಳಿ, ಕೆ ಆರ್ ನಗರದ ಮನೆ ಕೆಲಸದ ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ದು ಒಂದೇ ಕೇಸ್ ಸಾಬೀತಾಗಿರೋದು. ಇನ್ನು ಎರಡು ಅತ್ಯಾಚಾರ ಪ್ರಕರಣಗಳ ಕೇಸು ವಿಚಾರಣೆ ನಡೀತಾ ಇದೆ. ಈ ಒಂದೇ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನಿಗೆ ಹತ್ತು ವರ್ಷದಿಂದ ಹದಿನಾಲ್ಕು ವರ್ಷದವರೆಗೂ ಜೈಲು ಶಿಕ್ಷೆ ಆಗಬಹುದು. ಇನ್ನು ಎರಡು ಪ್ರಕರಣದಲ್ಲೂ ಕೂಡ ಏನಾದರೂ ಈತ ದೋಷಿ ಅಂತ ಸಾಬೀತಾದ್ರೆ ಈ ಕೇಸಿನ ಇನ್ಫ್ಲುಯೆನ್ಸ್ ಕೂಡ ಅಲ್ಲಿ ಆಗುವಂತ ಸಾಧ್ಯತೆ ಇರೋದ್ರಿಂದ ಜೀವಮಾನದಲ್ಲೇ ಪ್ರಜ್ವಲ್ ರೇವಣ್ಣ ಜೈಲಿಂದ ಹೊರಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ ಪ್ರಕರಣದ section three seventy six bar two K ಪ್ರಾಬಲ್ಯ ಸ್ಥಾನದಲ್ಲಿದ್ದು ಅತ್ಯಾಚಾರ ಮಾಡಿದಂತಹ ಸೆಕ್ಷನ್ ಇದು. ಇದಕ್ಕೆ ಹತ್ತು ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಆಗ್ಬೋದು. Section three fifty four A ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ, ಇದಕ್ಕೆ ಮೂರು ವರ್ಷ ಜೈಲು ಶಿಕ್ಷೆ ದಂಡ ಆಗ್ಬೋದು. Section three fifty four B ಬಟ್ಟೆ ಹಿಡಿದು ಎಳೆದಾಡಿ ಕಿರುಕುಳ, ಇದಕ್ಕೆ ಮೂರು ವರ್ಷದಿಂದ ಏಳು ವರ್ಷದವರೆಗೆ ಶಿಕ್ಷೆ ಆಗ್ಬೋದು. ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಸಿ ಖಾಸಗಿ ಚಿತ್ರಗಳನ್ನು ಸೆರೆ ಹಿಡಿದು ತಾನು ಅತ್ಯಾಚಾರ ಮಾಡಿದ್ದಲ್ಲದೆ ಅದನ್ನು ಮೊಬೈಲಲ್ಲಿ ಸೆರೆ ಹಿಡಿದು ವೀಕ್ಷಣೆ ಮಾಡಿದ್ದು. Section three seventy six bar two bar N ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ, ಇದಕ್ಕೆ ಹತ್ತು ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ. ಸೆಕ್ಷನ್ ಐನೂರ ಆರು ಬೆದರಿಕೆ ಹಾಕೋದು, ಎರಡು ವರ್ಷ ಶಿಕ್ಷೆ ಮತ್ತು ದಂಡ. ಸೆಕ್ಷನ್ ಇನ್ನೂರ ಒಂದು ಸಾಕ್ಷಿ ನಾಶ ಮಾಡುವುದು, ಏಳರಿಂದ ಹತ್ತು ವರ್ಷ ವಿಸ್ತರಿಸಬಹುದಾದಂಥ ಶಿಕ್ಷೆ. ಈ ಪ್ರಕರಣದಲ್ಲಿ ಈ ಪ್ರಮಾಣದಲ್ಲಿ ಸೆಕ್ಷನ್ಗಳಿದ್ದಾವೆ. ಈ ಸೆಕ್ಷನ್ಗಳ ಆಧಾರದಲ್ಲಿ ಒಂದೊಂದು ಸೆಕ್ಷನ್ಗೆ ಎರಡರಿಂದ ಮೂರು, ಏಳರಿಂದ ಹತ್ತು, ಹತ್ತರಿಂದ ಹದಿನಾಲ್ಕು ಹೀಗಿದೆ. ಎಲ್ಲವೂ ಸೇರಿಸಿ ಹತ್ತರಿಂದ ಹದಿನಾಲ್ಕು ವರ್ಷದವರೆಗೂ ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ಹಾಕ್ಬೋದು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮಾನ್ಯ ನ್ಯಾಯಮೂರ್ತಿಗಳಾದಂಥ ಗಜಾನನ ಭಟ್ ಅವರು ಈ ತೀರ್ಪನ್ನು ಕೊಟ್ಟಿದ್ದಾರೆ. ಸಾಕ್ಷಿಗಳನ್ನೆಲ್ಲ ಪರಿಗಣಿಸಿ ನೂರ ಹದಿನೆಂಟು ಪ್ರತ್ಯಕ್ಷ ಸಾಕ್ಷಿಗಳನ್ನು ಪರಿಗಣಿಸಿ ಮೂರ್ನಾಲ್ಕು ಸಾವಿರ ಪುಟದ ಚಾರ್ಜ್ ಶೀಟ್ಗಳನ್ನು ಪರಿಗಣನೆಗೆ ತಗೊಂಡು ವಾದ ಪ್ರತಿವಾದಗಳನ್ನೆಲ್ಲ ಕೇಳಿಸ್ಕೊಂಡು ಇವತ್ತು ಪ್ರಜ್ವಲ್ ರೇವಣ್ಣ ದೋಷಿ ಅಂತ ತೀರ್ಪು ಕೊಟ್ಟಿದ್ದಾರೆ. ನಾಳೆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುತ್ತೆ. ಒಂದು ವೇಳೆ ಹತ್ತು ವರ್ಷನೋ ಹದಿನಾಲ್ಕು ವರ್ಷ ಶಿಕ್ಷೆ ಆಯಿತು, ಏನು ಮುಂದಿನ ದಾರಿ? ದಾರಿ ಏನಂದರೆ ಹೈಕೋರ್ಟಿಗೆ ಅಪೀಲ್ ಹೋಗ್ಬೋದು. ಹೈಕೋರ್ಟ್ ಆಗಿಲ್ಲ ಅಂದರೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಬೋದು. ಹೈಕೋರ್ಟ್ನಲ್ಲಿ ಈ ಕೇಸ್ ಬಿದ್ದು ಹೋಗ್ಬೋದು, ಇಲ್ಲ ಈ ಕೇಸನ್ನು ಈ ತೀರ್ಪನ್ನು ಎತ್ತಿ ಹಿಡಿಬೋದು. ಅಲ್ಲಿಂದ ಸುಪ್ರೀಂ ಕೋರ್ಟ್ವರೆಗೂ ಹೋಗುವಂಥ ಅವಕಾಶ ಇದೆ. ಅಲ್ಲಿವರೆಗೂ ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಇರಬೇಕಾ, ಹೊರಗೆ ಬರುವಂಥ ಅವಕಾಶ ಇದೆಯಾ? ಇದ್ರ ಬಗ್ಗೆ ನಾಳೆ ವಿಸ್ತಾರವಾಗಿ ವಿಸ್ತೃತವಾಗಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಆದರೆ ಒಂದು ಮಾತನ್ನು ನಾನು ಹೇಳಲೇಬೇಕು, ಈ ಗೋಲ್ಡನ್ ಸ್ಪೂನ್ಗಳಿಗೆ ಸಿಕ್ಕ ಅವಕಾಶನ ಹೇಗೆ ಎನ್ಕ್ಯಾಶ್ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ. ಎಷ್ಟು ಅದ್ಭುತವಾದಂಥ ಅವಕಾಶ ಇತ್ತು. ರಾಜಕಾರಣಿ ಆಗೋದು ಅಷ್ಟು ಸುಲಭ ಅಲ್ಲ ರೀ, ಜನಪ್ರತಿನಿಧಿ ಅನ್ಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಮಂತ್ರಿನೋ ಮುಖ್ಯಮಂತ್ರಿನೋ ಶಾಸಕನೋ ಏನೇ ಒಂದು ಪದವಿ ಪುರಸ್ಕಾರಗಳು ಅಷ್ಟು ಸುಲಭಕ್ಕೆ ಒಬ್ಬ ಜನಸಾಮಾನ್ಯನಿಗೆ ಸಿಗೋದೇ ಇಲ್ಲ. ಆತನಿಗೆ ಸಿಗಬೇಕಂದ್ರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಎಫರ್ಟ್ ಹಾಕಬೇಕು. ಆ ಲೆಕ್ಕದಲ್ಲಿ ಈ ಕುಟುಂಬದ ದೇವೇಗೌಡರ ಎಫರ್ಟ್ ದೊಡ್ಡದಿತ್ತು ಅವತ್ತು. ಅವ್ರು ಕಷ್ಟಪಟ್ಟು ಆ ಪೊಸಿಷನ್ಗೆ ಬಂದರು. ಕುಮಾರಸ್ವಾಮಿಗೆ ಅಷ್ಟು ಕಷ್ಟ ಆಗಲಿಲ್ಲ. ಯಾಕಂದರೆ ದೇವೇಗೌಡರ ವೇದಿಕೆಯನ್ನು ನಿರ್ಮಾಣ ಮಾಡಾಗಿತ್ತು. ವೇದಿಕೆ ನಿರ್ಮಾಣ ಆದಮೇಲೆ ಆ ಕುಟುಂಬಸ್ಥರು ಆ ವೇದಿಕೆ ಹತ್ತೋದು ಈಸಿ, ಕಾರ್ಯಕರ್ತರಿಗೆ ಕಷ್ಟ. ತಾತ, ಚಿಕ್ಕಪ್ಪ, ಅಪ್ಪ ಇವರೆಲ್ಲರ ಕೃಪಾ ಕಟಾಕ್ಷ ಈಸಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವಂಥ ಅವಕಾಶ. ಇದರ ನಡುವೆ ಇವ್ರದ್ದು ತೆವಲುಗಳು, ಚಟ, ಅದಲ್ಲದೆ ರೆಕಾರ್ಡ್ ಮಾಡಿಕೊಳ್ಳುವಂಥ ವಿಕೃತ ಮನಸ್ಥಿತಿ. ಅದು ಜನಸಾಮಾನ್ಯರಿಗೆ ಮಾತ್ರ ಇರ್ತದೆ, ದೊಡ್ಡವರಿಗೆ ಇರಲ್ಲ, ಆ ಥರ ಏನು ನಾನು ಹೇಳಲ್ಲ. ವಿಕೃತಕ್ಕೆ ಆಸ್ತಿ ಅಂತಸ್ತುಗಳ ಪರಿವೇ ಇರಲ್ಲ, ಅದು ಯಾರಿಗೆ ಬೇಕಾದ್ರೂ ಬರ್ಬೋದು. ಹಾಗೆ ಪ್ರಜ್ವಲ್ ರೇವಣ್ಣನಿಗೆ ಬಂದಿದೆ ಒಂದೊಳ್ಳೆ ಭವಿಷ್ಯ. ಅವನು ಏನು ಬೇಕಾದ್ರೂ ಆಗ್ಬೋದಿತ್ತು ರಾಜಕಾರಣದಲ್ಲಿ. ಚಿಕ್ಕಪ್ಪನ ಥರ ತಾತನ ಥರ ಮುಖ್ಯಮಂತ್ರಿನೂ ಆಗ್ಬೋದಿತ್ತು, ಪ್ರಧಾನಮಂತ್ರಿನೂ ಆಗ್ಬೋದಿತ್ತೇನೋ. ಆದರೆ ಏನೂ ಆಗಲಿಲ್ಲ. ಎಲ್ಲ ಅವಕಾಶಗಳನ್ನು ತಾನೇ ಹಾಳು ಮಾಡಿಕೊಂಡು ತನ್ನನ್ನು ತಾನು ನಿಗ್ರಹಿಸಿಕೊಳ್ಳಲಾಗದೆ ರೇಪ್ ಕೇಸಲ್ಲಿ ತಗಲಾಕೊಂಡು ಹತ್ತಾರು ನೂರಾರು ಹೆಣ್ಣು ಮಕ್ಕಳ ಜೊತೆ, ಅದರಲ್ಲಿ ಮೂರು ಕೇಸು ಫಿಕ್ಸ್ ಆಗಿದೆ, ಒಂದು ಕೇಸಿನಲ್ಲಿ ದೋಷಿ ಅಂತ ಪ್ರಕಟ ಆಗಿದೆ. ಹತ್ತರಿಂದ ಹದಿನಾಲ್ಕು ವರ್ಷ ಜೈಲು ಆಗ್ಬೋದು ಅನ್ನೋದು ನಾಳೆಯ ತೀರ್ಪಿನ ನಿರೀಕ್ಷೆ. ಇನ್ನೂ ಎರಡು ಪ್ರಕರಣ ಇದೆ, ಏನಾಗ್ಬೋದು ಇನ್ ಕತೆ?
ಅಲ್ವಾ? ಅದಕ್ಕೆ ಹೇಳ್ತಿರೋದು, ಒಂದು ಯಾರಿಗೇ ಆಗಲಿ ಒಂದೊಳ್ಳೆಯ ಅವಕಾಶ ಸಿಕ್ಕಿದೆ ಬೆಳವಣಿಗೆಗೆ ಅಂದಾಗ ಒಂದಿಷ್ಟು ನಿಗ್ರಹಗಳು ಬೇಕಾಗ್ತದೆ. ಏನೇ ಮಾಡಿ ಅದು ಕಾನೂನುಬದ್ಧವಾಗಿರಲಿ. ಕಾನೂನಿಗೆ ಮೀರಿ ಬಲವಂತವಾಗಿ ಬೆದರಿಕೆ ಹಾಕಿ ಪ್ರಾಬಲ್ಯವನ್ನು ತೋರಿಸಿ ಹಣದ ಆಮಿಷ ಒಡ್ಡಿ ಎಲ್ಲವನ್ನು ಮೀರಿ ಬಲಾತ್ಕಾರ ಮಾಡಿ ಏನು ಬೇಕಾದರೂ ದಕ್ಕಿಸ್ಕೊಳ್ತೀನಿ ಅನ್ನೋದು ಸುಳ್ಳಾಗುತ್ತೆ ಅನ್ನೋದಕ್ಕೆ ಈ ಮೂರ್ಖ ಪ್ರಜ್ವಲ್ ರೇವಣ್ಣ ತಾಜಾ ನಿದರ್ಶನ. ನಾಳೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗ್ತಾ ಇದೆ. ನಾಳೆ ಇನ್ನಷ್ಟು ವಿವರವಾಗಿ ಇದ್ರ ಬಗ್ಗೆ ಮಾತಾಡೋಣ. ನಮಸ್ಕಾರ.